ಜನನಾಯಕ, ಜನಸೇವಕ, ರೈತರ ಅಶಕ್ತರ ಈ ಹೊಂಗಿರಣ ಬಿಜೆಪಿಯ ಈ ಭರವಸೆಯ ಕುಡಿ. ಬಿವೈ ವಿಜಯೇಂದ್ರ ಅವರು ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿ ನೂರು ದಿನ ಯಶಸ್ವಿಯಾಗಿ ಪೂರೈಸಿದ್ದಾರೆ. ದೇಶ, ಪಕ್ಷ, ಜನಸೇವೆ ಎನ್ನುವ ದಿವ್ಯ ಮಂತ್ರಗಳನ್ನ ಪಠಿಸುತ್ತಲೇ ರಾಜ್ಯ ರಾಜಕಾರಣದಲ್ಲಿ ಹೊಸ ಸಂಚಲನ ಮೂಡಿಸಿದ್ದಾರೆ. ವಿಜಯೇಂದ್ರ ಅವರು ತಂದೆಯಂತೆ ಕರ್ಮನಿಷ್ಠರು, ಕಾರ್ಯಕರ್ತರೇ ಪಕ್ಷದ ಉಸಿರು, ಮತದಾರರೇ ಬಂಧು ಎಂದು ನಂಬಿದವರು. ಇವರು ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿದ ತತ್ಕ್ಷಣ ಮಾಡಿದ ಮೊತ್ತ ಮೊದಲ ಕಾರ್ಯ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಬೂತ್ ಅಧ್ಯಕ್ಷರಾದ ಶ್ರೀ ಶಶಿಧರ್ ಅವರ ನಿವಾಸಕ್ಕೆ ಭೇಟಿ ಕೊಟ್ಟಿದ್ದು. ಇದು ಪಕ್ಷವನ್ನ ಬೇರು ಮಟ್ಟದಿಂದಲೇ ಸದೃಢಗೊಳಿಸುವ ಅವರ ಸಂಕಲ್ಪದ ಸೂಚಕ. ಮೊದಲ ಹೆಜ್ಜೆ ಬೂತಿನೆಡೆಗೆ, ಗುರಿಯು ಒಂದೇ, ಗೆಲುವಿನೆಡೆಗೆ. ಕಾರ್ಯಕರ್ತ ನಮ್ಮ ಶಕ್ತಿ, ಮತದಾರ ನಮ್ಮ ಬಂಧು, ಮತ್ತೆ ಬಿಜೆಪಿ, ಮತ್ತೊಮ್ಮೆ ಮೋದಿ. ಇದು ವಿಜಯೇಂದ್ರ ಅವರ ದಿವ್ಯ ಮಂತ್ರ. ಬೂತ್ ಮಟ್ಟದ ಕಾರ್ಯಕರ್ತರಲ್ಲಿ ನೂರ್ಮಡಿಗೊಂಡಿರುವ ಚೈತನ್ಯ ಶಕ್ತಿ. ವಿಜಯೇಂದ್ರ ಅವರು ಬಿಜೆಪಿ ಕಾರ್ಯಕರ್ತರ ಮುಂದೆ ಇಪ್ಪತ್ತೆಂಟು ಕ್ಷೇತ್ರಕ್ಕೆ ಇಪ್ಪತ್ತೆಂಟು ಗೆಲ್ಲುವ ಟಾಸ್ಕ್ ನೆಟ್ಟಿದ್ದಾರೆ. ಇದಕ್ಕೆ ತಂದೆ ಯಡಿಯೂರಪ್ಪರವರನ್ನ ಒಳಗೊಂಡಂತೆ ಪಕ್ಷದ ಎಲ್ಲ ಹಿರಿಯರ ಮಾರ್ಗದರ್ಶನ, ಆಶೀರ್ವಾದ ಇವರ ಮಡಿಲು ತುಂಬಿದೆ. ವಿಜಯೇಂದ್ರ ಯಡಿಯೂರಪ್ಪ ಅವರಿಗೆ ಪಕ್ಷ ಪಕ್ಷ ಸಂಘಟನೆ ಮೊದಲ ಪ್ರಾಶಸ್ತ್ಯ. ಹೀಗಾಗಿ ಅಧ್ಯಕ್ಷರಾದ ಎಪ್ಪತ್ತು ದಿನಗಳಲ್ಲಿ ಹತ್ತು ಸಾವಿರ ಕಿಲೋಮೀಟರ್ ಪ್ರವಾಸ ಮಾಡಿದ್ದಾರೆ. ಕಾಲಿಗೆ ಚಕ್ರ ಕಟ್ಟಿಕೊಂಡು ರಾಜ್ಯದ ಮೂಲೆ ಮೂಲೆಗೆ ಹೋಗಿ ಬೂತ್ ಮಟ್ಟದಲ್ಲಿ ಪಕ್ಷದ ಅಂತಃಶಕ್ತಿಯನ್ನ ಉದ್ದೀಪನಗೊಳಿಸುತ್ತಿದ್ದಾರೆ. ಅತ್ಯಲ್ಪ ಅವಧಿಯಲ್ಲಿ ಇಪ್ಪತ್ತೇಳು ಜಿಲ್ಲೆಗಳಿಗೆ ಭೇಟಿ ಕೊಟ್ಟು ಅತ್ಯಪರೂಪ ಸಾಧನೆ ಮಾಡಿದ ಮೊದಲ ಬಿಜೆಪಿ ಅಧ್ಯಕ್ಷ ಈ ನಮ್ಮ ಬಿವೈ ವಿಜಯೇಂದ್ರ ಎನ್ನುವ ಹೆಗ್ಗಳಿಕೆ ಎಲ್ಲೆಡೆ ರಿಂಗಣಿಸುತ್ತಿದೆ. ಇವರ ಪಕ್ಷ ಬಲವರ್ಧನೆಗೆ ಹಾಗೂ ಲೋಕಸಭಾ ಸಮರಕ್ಕೆ ಕೈಗೊಂಡಿರುವ ಸಮರೋಪಾದಿ ಉಪಕ್ರಮಗಳು ಎದುರಾಳಿ ಪಕ್ಷದ ನಿದ್ದೆಗೆಡಿಸಿರುವುದು ಸುಳ್ಳಲ್ಲ. ಕುಂತಲ್ಲಿ ಕೂರದ, ನಿಂತಲ್ಲಿ ನಿಲ್ಲದ ವಿಜಯೇಂದ್ರ ಯಡಿಯೂರಪ್ಪ ಅವರ ಧ್ಯಾನ ಒಂದೇ, ಮತ್ತೊಮ್ಮೆ ನರೇಂದ್ರ ಮೋದಿ ಅವರನ್ನ ಪ್ರಧಾನಿ ಪಟ್ಟದಲ್ಲಿ ಕೂರಿಸುವುದು, ಅವರ ಸ್ವಾವಲಂಬಿ ಭಾರತ ನಿರ್ಮಾಣದ ಕನಸಿಗೆ ಹೆಗಲು ಕೊಡುವುದು. ನೂರು ದಿನಗಳ ಕಾರ್ಯಚಟುವಟಿಕೆಗಳನ್ನ ಗಮನಿಸಿದರೆ ಈ ಧ್ಯಾನ ಗುರಿಯಾಗಿ ಪರಿವರ್ತನೆಯಾಗಿರುವುದು ಕಂಡುಬರುತ್ತದೆ. ಒಂದು ಹೆಗಲ ಮೇಲೆ ಪಕ್ಷ ಸಂಘಟನೆ, ಹಿರಿಯ ನಾಯಕರ ಮಾರ್ಗದರ್ಶನ ಪಡೆದು ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಿಗಳನ್ನಾಗಿ ಮಾಡುವ ಮಹತ್ತರ ಜವಾಬ್ದಾರಿ ಹೊತ್ತಿದ್ದಾರೆ. ಇನ್ನೊಂದು ಹೆಗಲ ಮೇಲೆ ರಾಜ್ಯದಲ್ಲಿ ಅಧಿಕಾರ ಹಿಡಿದಿರುವ ಕಾಂಗ್ರೆಸ್ನ ಜನವಿರೋಧಿ, ಅಭಿವೃದ್ಧಿ ವಿರೋಧಿ ಧೋರಣೆಗಳ ವಿರುದ್ಧ ಬೀದಿಗಿಳಿದು ಹೋರಾಟ ಮಾಡುವ ಹೊಣೆಗಾರಿಕೆಯನ್ನ ಸಮರ್ಥವಾಗಿ ನಿಭಾಯಿಸುತ್ತಿದ್ದಾರೆ. ಕೇಂದ್ರ ಸರ್ಕಾರದ ಯೋಜನೆಗಳನ್ನ ಜನರ ಮನೆ ಬಾಗಿಲು ತಟ್ಟಿ ತಲುಪಿಸೋ ಗ್ರಾಮ್ ಚಲೋ, ವಿಕಸಿತ ಭಾರತ ಅಭಿಯಾನಗಳ ಅದ್ಭುತ ಯಶಸ್ಸಿನ ಹಿಂದೆ ವಿಜಯೇಂದ್ರ ಅವರ ಅವಿರತ ಪರಿಶ್ರಮವಿದೆ.
ಮಹಿಳೆಯರಲ್ಲಿ ಜಾಗೃತಿ ಮೂಡಿಸುವ ಶಕ್ತಿವಂದನಾ ಅಭಿಯಾನದ ಗೆಲುವಿನ ಹಿಂದೆಯೂ ಇವರ ನಾಯಕತ್ವದ ಬಲವಿದೆ. ಮುಖ್ಯವಾಗಿ ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರತಿಷ್ಠಾಪನೆ ಬಗ್ಗೆ ಸಕಾರಾತ್ಮಕ ಜಾಗೃತಿ ಮೂಡಿಸಿದ ನನ್ನ ರಾಮ ಅಭಿಯಾನ ವಿಜಯೇಂದ್ರ ಯಡಿಯೂರಪ್ಪ ಅವರ ಕನಸಿನ ಕೂಸು. ಇದು ಕೇವಲ ಅಭಿಯಾನವಾಗಿರದೆ ರಾಮ ವಿರೋಧಿ ಕಾಂಗ್ರೆಸ್ಗೆ ಎಚ್ಚರಿಕೆ ಗಂಟೆಯಾಯಿತು.
ರಘುಪತಿ ರಾಘವ ರಾಜಾ ರಾಮ್, ಪತೀತ ಪಾವನ ಸೀತಾರಾಮ್, ಸುಂದರ ವಿಗ್ರಹ ಮೇಘ ಶ್ಯಾಮ್, ಗಂಗಾ ತುಳಸಿ ಸಾಲಗ್ರಾಮ್. ರಘುಪತಿ ರಾಘವ ರಾಜಾ ರಾಮ್, ಪತೀತ ಪಾವನ ಸೀತಾರಾಮ್. ಜೈ ಶ್ರೀರಾಮ್.
ಇಷ್ಟಾದರೂ ಕಾಂಗ್ರೆಸ್ ರಾಮ ಮಂದಿರ ಲೋಕಾರ್ಪಣೆಯನ್ನ ಸಹಿಸದೆ ನಮ್ಮ ಕರಸೇವಕರನ್ನ ಬಂಧಿಸುವ, ಅವರ ಮೇಲೆ ಎಫ್ಐಆರ್ ದಾಖಲಿಸುವ ರಾಮ ವಿರೋಧಿ ಧೋರಣೆಗೆ ಮುಂದಾಯಿತು. ಇದನ್ನು ಖಂಡತುಂಡವಾಗಿ ಖಂಡಿಸಿದ್ದಲ್ಲದೆ ನಾನು ಕರಸೇವಕ, ನನ್ನನ್ನು ಬಂಧಿಸಿ ಎಂದು ಸಾವಿರಾರು ಕರಸೇವಕರ ಜೊತೆ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಬೃಹತ್ ಪ್ರತಿಭಟನೆ ಮಾಡಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಚುರುಕು ಮುಟ್ಟಿಸಿದರು. ಇಷ್ಟೇ ಅಲ್ಲ, ಪ್ರಧಾನಿಗಳು ಕರೆಕೊಟ್ಟ ರಾಮಜ್ಯೋತಿ ಅಭಿಯಾನವಾಗಲಿ, ತೀರ್ಥಕ್ಷೇತ್ರದ ಸ್ವಚ್ಛತೆಯ ಅಭಿಯಾನದ ಯಶಸ್ಸಿನ ಪಾಲುದಾರರೂ ಆಗಿದ್ದಾರೆ. ತಂದೆಯಂತೆ ವಿಜಯೇಂದ್ರ ಯಡಿಯೂರಪ್ಪ ಅವರು ರೈತರ ಸಂಕಷ್ಟಗಳಿಗೆ ಮಿಡಿಯುವ ಹೃದಯಿ. ಕಾಂಗ್ರೆಸ್ನ ರೈತ ಜನವಿರೋಧಿ ನೀತಿಗಳ ವಿರುದ್ಧ ಬೆಳಗಾವಿ ಸುವರ್ಣಸೌಧದ ಮುಂದೆ ನಾಲ್ಕು ಸಾವಿರ ರೈತರೊಂದಿಗೆ ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ದು ಅನ್ನದಾತರ ಬಗೆಗಿನ ಪ್ರೀತಿದ್ಯೋತಕ. ದಲಿತ ಮಹಿಳೆಯ ಮೇಲಿನ ದೌರ್ಜನ್ಯಕ್ಕೂ ಪ್ರತಿಭಟನೆಯ ಶಾಸ್ತಿ ಮಾಡಿದರು. ಅಂತೆಯೇ ದೇಶವನ್ನ ಇಬ್ಬಾಗವಾಗಿಸುವ ಕಾಂಗ್ರೆಸ್ ನಾಯಕರ ಹೇಳಿಕೆಗೆ ಪ್ರತಿಯೇಟು ಕೊಟ್ಟು ಅವರ ಬಾಯಿ ಮುಚ್ಚಿಸಿದರು. ಹೀಗೆ ಸಂಘಟನೆ, ಸಮನ್ವಯ, ಅಭಿವೃದ್ಧಿಪರ ಹೋರಾಟ ಮಾಡುತ್ತಲೇ ಜನಾನುರಾಗವನ್ನ ಗಳಿಸಿರುವ ಶ್ರೀ ಬಿ ವೈ ವಿಜಯೇಂದ್ರ ಅವರು ತಂದೆಯಂತೆಯೇ ರೈತರ, ಬಡವರ, ಹಿಂದುಳಿದ ವರ್ಗದ, ಅಶಕ್ತರ ಬದುಕಿನ ಆಶಾಕಿರಣವಾಗಿದ್ದಾರೆ. ವಿಜಯೀ ಭವ.
ಗಗನ ಕಹೆ ವಿಜಯ ಭವ.